Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ನಮಗೆ ಅತಿ ದೊಡ್ಡ ಎಳ್ಳಮಾವಾಸ್ಯೆ ಬರ್ತಾ ಇದೆ. ಇದು ಈ ವರ್ಷದಲ್ಲಿ ಕಡೆಯದಾಗಿ ಬರ್ತಾ ಇರುವಂಥ ಅಮಾವಾಸ್ಯೆ. ಕಡೆಯ ದಿನಗಳು ಅಂತ ಹೇಳಿದಾಗ ನಮಗೇನನ್ಸುತ್ತೆ, ಇನ್ನು ಬರುವಂಥ ಮುಂಬರುವಂಥ ವರ್ಷನಾದರೂ ನಮ್ಮ ಕೈ ಹಿಡೀಲಿ, ನಮ್ಮ ಕೋರಿಕೆಗಳು ನೆರವೇರಲಿ, ನಾವು ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ಆಗಲಿ ಅಂತ ನಾವು ಬಯಸ್ತಾ ಇರ್ತೀವಿ. ಯಾಕಂದರೆ ಬರುವಂಥ ಮುಂದಿನ ವರ್ಷ ಹೊಸ ವರ್ಷ ಅನ್ನುವಂಥದ್ದು ಹಿಂದಿನ ವರ್ಷದಲ್ಲಿ ಸಾಕಷ್ಟು ನಷ್ಟ ನೋವು ತಂದುಕೊಟ್ಟಿದೆ. ಈ ವರ್ಷನಾದರೂ ಬರುವಂಥ ವರ್ಷ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಕೂಡಿ ಬರಲಿ ಅನ್ನೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮನುಷ್ಯ ಅಂದ ಮೇಲೆ ನಮಗೆ ಏರು ಪೇರು ಅನ್ನೋದು, ಈ ವೇರಿಯೇಷನ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಯಾವುದು ಕೂಡ ಜಾಸ್ತಿ ಆಗಬಾರ್ದು. ಸುಖನೂ ಕೂಡ ಜಾಸ್ತಿ ಆದಾಗ ನಾವು ಮೈ ಮರೆತು ಬಿಡ್ತೀವಿ, ಸಂತೋಷ ಜಾಸ್ತಿ ಆದಾಗ ನಾವು ಸಂಬಂಧಗಳನ್ನು ದೂರ ಮಾಡ್ಕೊಂಡು ಬಿಡ್ತೀವಿ, ಈ ಥರನೂ ಇರುತ್ತೆ. ಇನ್ನು ನೋವು ಜಾಸ್ತಿ ಆದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಇದನ್ನು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಎಲ್ಲರಲ್ಲೂ ಇರೋದಿಲ್ಲ. ಆದರೆ ಯಾರಿಗಿರುತ್ತೆ ನೋಡಿ, ಅವರೇ ಅವರಲ್ಲಿ ಒಂದು ದಿವ್ಯವಾದ ಶಕ್ತಿ ಇದೆ ಅಂತಲೇ ಅರ್ಥ ಮಾಡ್ಕೊಳ್ಬಹುದು. ನಮಗೆ ಅಮಾವಾಸ್ಯೆ ಬಂದು ಶುಕ್ರವಾರ ಬಂದಿದೆ ಸ್ನೇಹಿತರೆ. ಶುಕ್ರವಾರ ಅಮಾವಾಸ್ಯೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಪ್ರಕೃತಿಯಲ್ಲಿ ಬಹಳ ಶಕ್ತಿ ಅನ್ನೋದು ಇರುತ್ತೆ. ನಾವು ಪ್ರಕೃತಿ ಮಾತೆಯನ್ನು ಏನು ನಾವು ಮಾತೆಗೆ ಅಂದರೆ ಪ್ರಕೃತಿ ದೇವಿಗೆ ಏನು ಕೊಡ್ತೀವಿ, ರಿಟರ್ನ್ ನಮ್ಗೆ ಅದು ಸಿಗುತ್ತೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೆ ಪ್ರಕೃತಿಯಲ್ಲಿ ಅಗಾಧವಾದ ಶಕ್ತಿ ಅನ್ನೋದು ಇರೋದ್ರಿಂದ ನಾವು ಪಾಸಿಟಿವ್ ಆಗಿ ಹಾಗೂ ಮನೆಗೆ ಈ ವಸ್ತುಗಳನ್ನು ಕೊಂಡುಕೊಂಡು ಬರೋದ್ರಿಂದ ಆ ವಸ್ತುಗಳ ಜೊತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಅಷ್ಟೊಂದು ಚೆನ್ನಾಗಿರುವಂಥ ಪರಿಹಾರಗಳು. ಮನುಷ್ಯನಿಗೆ ಆದಾಯ ಯಾಕೋ ಸರಿಯಾಗಿ ಬರ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ನಾವು ಯಾವ ರೀತಿ ಒಂದು ಸ್ಯಾಲ್ರಿಯನ್ನು ತಗೊಳ್ತಾ ಇರ್ತೀವಿ, ಅದರ ಮೇಲೆ ನಮ್ಮ ಉಳಿತಾಯ ಅನ್ನೋದು ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ. ಉಳಿತಾಯ ಮಾಡೋದಕ್ಕೆ ನಮ್ಮ ಕೈಯಲ್ಲಾಗಲ್ಲ, ಸಾಲ ಜಾಸ್ತಿ ಇದೆ ಅಂತ ನಾವು ಯಾವಾಗಲೂ ಕಣ್ಣೀರಾಗ್ತಾ ಇರ್ತೀವಿ. ಆದರೆ ಈ ರೀತಿ ನಾವು ಫಾಲೋ ಮಾಡೋದ್ರಿಂದ ನಮಗೆ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಒಡವೆಗಳು ಹೆಣ್ಮಕ್ಳಿಗೆ ಅಂದರೆ ತುಂಬ ಇಷ್ಟ. ಯಾವುದೋ ಒಂದು ರೂಪದಲ್ಲಿ ಒಂದೊಂದು ರೂಪಾಯಿ ಸೇರಿಸಿ ಒಂದು ಕಡೆ ಇಟ್ಟು ಚಿನ್ನವನ್ನು ತಗೊಳ್ತಾ ಇರ್ತಾರೆ. ಅದು ಏನೋ ಕಷ್ಟ ಕಾಲಕ್ಕೆ ಅಂತಂದ್ಬಿಟ್ಟು ಇಟ್ಬಿಟ್ಟಿರ್ತಾರೆ, ಮತ್ತೆ ತಗೊಳ್ಳೋದಕ್ಕೆ ಬಿಡಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂತಹವರು ಯಾರೇ ಇರಬಹುದು, ಹೆಣ್ಮಕ್ಳು ನೀವು ಶುಕ್ರವಾರ ಕೂಡಿ ಬಂದಿದೆ, ಮರೆಯದೆ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿ. ನಿಮಗೇನಾದರೂ ದೇವಾಲಯಗಳಲ್ಲಿಯೇ ಬೇಕಾದರೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬರಬಹುದು. ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ, ನಿಮ್ಮ ಮನೆಯಲ್ಲೇ ಲಕ್ಷ್ಮೀ ದೇವಿಯ ಚಿಕ್ಕದಾಗಿ ವಿಗ್ರಹ ಇದ್ದರೆ ತಾಯಿಯನ್ನು ಆ ದಿನ ಪೂಜೆ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಅಷ್ಟೊತ್ತಿಗೆ ಧನುರ್ಮಾಸ ಪ್ರಾರಂಭ ಆಗಿರುತ್ತೆ. ಧನುರ್ಮಾಸದಲ್ಲಿ ಅರ್ಲಿ ಮಾರ್ನಿಂಗೆ ಬೆಳಗ್ಗೆನೇ ಮುಂಜಾನೆನೇ ಬೇಗ ಎದ್ದೇಳಬೇಕು, ನಾವು ದೇವತಾ ಕಾರ್ಯಗಳಲ್ಲಿ ತೊಡಕೊಳ್ಬೇಕು ಅನ್ನೋದು ಯಾಕೆ ಹಿರಿಯರು ತಿಳಿಸ್ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ಈಗಿನ ಒಂದು ಈ ವಾತಾವರಣ ಯಾವ ಥರ ಇರುತ್ತೆ ಅಂದರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಯಾರಿಗೇ ಆಗಿರಬಹುದು, ಕಾಯಿಲೆ ಕಸಾಲೆಗಳು ಜಾಸ್ತಿ ಬರುವಂಥ ಸಮಯ ಆಗಿರುತ್ತೆ. ಅದಕ್ಕೆ ಚುರುಕಾಗಿ ನಾವು ಇರೋದಕ್ಕೆ, ಆರೋಗ್ಯವಂತರಾಗಿ ಇರೋದಕ್ಕೆ, ಶುದ್ಧವಾದಂಥ ಗಾಳಿಯನ್ನು ಪಡೆದುಕೊಳ್ಳೋದಕ್ಕೆ, ದಂಪತಿಗಳಿಗೆ ಮಕ್ಕಳಾಗಿರೋದಿಲ್ಲ, ಎಷ್ಟೋ ಮೆಡಿಕಲ್ ಚೆಕಪ್ ಎಲ್ಲ ಆಗಿರುತ್ತೆ, ಅಂತಹವರು ಕೂಡ ಅರಳಿಕಟ್ಟೆಯನ್ನು ಸುತ್ತಿ ಪ್ರದಕ್ಷಿಣೆ ಹಾಕಿ ಅಂತ ಹೇಳುವಂಥದ್ದು ನಮಗೆ ಈ ಒಂದು ಸೈಂಟಿಫಿಕ್ ಆಗು ಕೂಡ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಅಂದರೆ ನಮಗೆ ಆಕ್ಸಿಜನ್ ಏನಿರುತ್ತೆ ಶುದ್ಧವಾಗಿ ಅರಳಿ ಮರ ಕೊಡುತ್ತೆ. ಆ ಸಮಯಗಳಲ್ಲಿ ನಮಗೆ ನಮ್ಮ ದೇಹದಲ್ಲಿ ಇರುವಂಥ ನರನಾಡಿಗಳು ಶುದ್ಧವಾದಂಥ ಗಾಳಿಯನ್ನು ತಗೊಂಡಾಗ ಆ ಒಳ್ಳೆ ರೀತಿಯಲ್ಲಿ ಆರೋಗ್ಯವಂತರಾಗಿ ನಾವು ಇರ್ತೀವಿ. ಅದಕ್ಕೋಸ್ಕರ ದಂಪತಿಗಳಿಗೆ ಮಕ್ಕಳಾಗುವಂಥ ಎಲ್ಲ ಚಾನ್ಸಸ್ಸು ಇರುತ್ತೆ ಅಂತ ಬೇಗನೆ ಅರಳಿ ಕಟ್ಟೆ ಸುತ್ತಿ ಅಂತ ಹೇಳುವಂಥದ್ದು. ಹಾಗೆ ಯಾರು ಬೇಕಾದ್ರೂ ಈ ಅರಳಿಕಟ್ಟೆಯನ್ನು ಪ್ರದಕ್ಷಿಣೆ ಮಾಡಬಹುದು, ನವಗ್ರಹಗಳನ್ನು ಸುತ್ತಬಹುದು. ದೋಷಗಳಿಂದ ಮುಕ್ತಿ ಹೊಂದೋದಕ್ಕೆ, ನಾವು ಆರೋಗ್ಯವಂತರಾಗಿರೋದಕ್ಕೆ, ಭಗವಂತನಿಗೆ ಹತ್ತಿರ ಆಗೋದಕ್ಕೆ ಈ ಮಾಸ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ಮಾಡ್ಕೊಳ್ಬಹುದು, ಯಾರು ಬೇಕಾದರೂ ಮಾಡಿ, ಒಳ್ಳೆಯದಾಗುತ್ತೆ. ಇನ್ನು ಅಮಾವಾಸ್ಯೆ ದಿನ ಕೆಲವೊಂದು ವಸ್ತುಗಳನ್ನು ನಮ್ಮ ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಲಕ್ಷ್ಮೀದೇವಿ ಇಷ್ಟಪಟ್ಟು ಬರ್ತಾಳೆ. ಯಾಕಂದರೆ ಸುಗಂಧಭರಿತವಾಗಿರುವಂಥ ವಸ್ತುಗಳು, ತಾಯಿಗೆ ತುಂಬ ಹತ್ತಿರವಾಗಿರುವಂಥ ವಸ್ತುಗಳು. ಯಾಕಂದರೆ ಸ್ಯಾಂಡಲ್ ಮತ್ತು ರೋಸು, ಜಾಸ್ಮಿನ್ ಈ ಥರ ಫ್ಲೇವರಲ್ಲಿ ಇರುತ್ತೆ. ಪರ್ಫ್ಯೂಮು ಚಿಕ್ಕದಾಗಿ ಬರುತ್ತೆ, ಯಾವುದು ಬೇಕಾದರೂ ನೀವು ತಗೊಂಡು ಬರಬಹುದು. ಆ ದಿನ ಅರಿಶಿಣವನ್ನು ಒಂದು ಪ್ಯಾಕೆಟ್ ತಗೊಂಡು ಬನ್ನಿ. ನಾವು ಇದನ್ನು ಪೂಜೆಗೂ ಬಳಸ್ಕೊಳ್ತೀವಿ, ಅಡುಗೆಗೂ ಬಳಸ್ಕೊಳ್ತೀವಿ. ಕೊತ್ತಂಬರಿ ಬೀಜವನ್ನು ತಗೊಂಡು ಬನ್ನಿ. ಕೊತ್ತಂಬರಿ ಬೀಜ ಅಂದರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಅಂದರೆ ಕೊತ್ತಂಬರಿ ಬೀಜ ಸ್ನೇಹಿತರೆ.
ಯಾರು ಬೇಕಾದರೂ ಪೂಜೆಗೆ ಇದನ್ನು ಬಳಸ್ಕೊಂಡಾಗ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ತಿಳಿಗೊಳಿಸ್ತಾಳೆ ತಾಯಿ. ತಗೊಂಡು ಬಂದು ಇದನ್ನು ಹೇಗಿದ್ರೂ ನಾವು ಬಳಸೇ ಬಳಸ್ತೀವಿ, ಆ ದಿನ ಕೊಂಡ್ಕೊಂಡು ಬರೋದು ಇನ್ನೂ ಒಳ್ಳೆಯದು. ಯಾಕಂದರೆ ಇದು ಯಾವುದು ಕೂಡ ನಾವು ವೇಸ್ಟ್ ಮಾಡೋದಿಲ್ಲ. ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ತಗೊಂಡು ಬಂದು ಪರಿಹಾರ ಮಾಡಿಕೊಳ್ಬಹುದು. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಒಂದು ಅಮೃತ ಅಂತ ಹೇಳಬಹುದು ತೆಂಗಿನಕಾಯಿ. ಆ ದಿನ ತೆಂಗಿನಕಾಯಿಯನ್ನು ಮನೆಗೆ ತಗೊಂಡು ಬನ್ನಿ. ತಗೊಂಡು ಬಂದು ಇದನ್ನು ಏನು ಮಾಡಬೇಕು, ಸಾಕಷ್ಟು ದೃಷ್ಟಿದೋಷಗಳಿದೆ, ನರದೃಷ್ಟಿ ಇದೆ, ಅಂಗಡಿ ಇಟ್ಕೊಂಡಿದ್ದೀವಿ, ವ್ಯಾಪಾರ ಮಾಡ್ತಾಯಿದ್ದೀವಿ ನಾವು ಅನ್ನುವಂಥವರು ಕೂಡ, ಹಾಗೂ ಮನೆಗೆ ಏನೋ ದೋಷ ಹಿಡ್ದಿದೆ, ಕಷ್ಟ ಜಾಸ್ತಿ ಇದೆ, ರಿಪೀಟ್ ಆಗ್ತಾ ಇದೆ ಕಷ್ಟಗಳು ಅಂತ ಹೇಳುವಂಥವರು ಒಂದು ಚೆನ್ನಾಗಿರುವಂಥ ತೆಂಗಿನಕಾಯಿಯನ್ನು ನೀವು ತಗೊಂಡು ಬಂದಿದ್ದೆ. ಇದರ ಮೇಲೆ ಸ್ವಸ್ತಿಕ್ ಕುಂಕುಮ ಪೇಸ್ಟ್ ಮಾಡಿಬಿಟ್ಟಿದ್ದೆ, ಇದರ ಮೇಲೆ ಸ್ವಸ್ತಿಕ್ ಅಂತ ಬರಿಬೇಕು. ಬರೆದುಬಿಟ್ಟು ಆ ದಿನ ಹೇಗಿದ್ದರೂ ಪೂಜೆ ಮಾಡ್ತೀರ, ದೇವ್ರ ಮನೆಯಲ್ಲಿ ಇಡಿ ಇದನ್ನು. ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ತದನಂತರ ಇದನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ದೋಷಗಳು, ಸಮಸ್ಯೆಗಳು, ಕಷ್ಟಗಳು ಇದ್ದಾಗ ಇದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ರಾತ್ರಿ ಪೂರ್ತಿ ಇದನ್ನು ಇಡಬೇಕು. ತದನಂತರ ಮಾರನೆಯ ದಿನ ಎಲ್ಲಾದರೂ ಇದಕ್ಕೆ ಮುಂಚೆನೇ ನೀವು ಒಂದು ನೀರು ಇರುವಂಥ ಜಾಗವನ್ನು ನೋಡ್ಕೊಂಡಿರಿ ಸ್ನೇಹಿತರೆ. ಹರಿಯುವ ನೀರೇನಾದರೂ ಇದ್ದರೆ ತುಂಬ ಒಳ್ಳೆಯದು. ಆ ಥರ ಇರುವಂಥ ಜಾಗವನ್ನು ಸ್ವಲ್ಪ ನೋಡಿಕೊಂಡು ಇಟ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಆ ನೀರಿಗೆ ನಾವು ಈ ತೆಂಗಿನಕಾಯಿನ ಬಿಡಬೇಕಾಗುತ್ತೆ. ಇದು ತೆಂಗಿನಕಾಯಿ ಪರಿಹಾರ ನಮ್ಮ ಇಷ್ಟಾರ್ಥಗಳನ್ನು ನೆರವೇರುತ್ತೆ. ಬಿಸ್ನೆಸ್ ಮಾಡ್ತಾ ಇರುವಂಥವರಿಗೆ ಸರಿಯಾಗಿ ವ್ಯಾಪಾರ ಆಗದೇ ಇದ್ದರೆ ಅಂತಹವರಿಗೆ ತುಂಬ ಚೆನ್ನಾಗಿ ವ್ಯಾಪಾರ ಚೆನ್ನಾಗಾಗುತ್ತೆ, ಮನೆ ತುಂಬ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿ ಇರುತ್ತೆ. ಇನ್ನು ಈ ವಸ್ತುಗಳನ್ನೆಲ್ಲ ತಗೊಂಡು ಬಂದಿದ್ದೆ ದೇವ್ರ ಮನೆಯಲ್ಲಿ ಸ್ವಲ್ಪ ಹೊತ್ತು ಇಟ್ಟು ನಿಮಗೆ ಅದರಲ್ಲಿ ತೋಚುವಂಥ ಪರಿಹಾರಗಳನ್ನು ಮುಂದಿನ ದಿನ ತಿಳಿಸ್ಕೊಡ್ತೀನಿ. ಆ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೂ ನೋಡಿ, ಈ ಅಮಾವಾಸ್ಯೆ ಮಾಡಿಕೊಂಡಾಗ ಬರುವಂಥ ಮುಂದಿನ ವರ್ಷ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲವಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.